ತಿಂಡಿ ತೀರಿ ಹೋಗ್ಬೇಕಂತ ನಾ ಅಂದಿದ್ದೆ.
ಅಂದದ ಖರೆ ಮಾತ.
ಯಾ ತಿಂಡಿಯಪ್ಪ ಅಂದ್ರ ಜ್ಞಾನದ ತಿಂಡಿ ಅಂತ ನಾ ಹೇಳಿದ.
ಹಾ,
ಮೇಡಮ್ ಅವ್ರು ಏನೇನೋ ತಿಂಡಿ ಅಂತ ಹೇಳಿದ್ರು.
ಹೌದು.
ಆದ್ರೆ ಮೇಡಮ್ ಇವತ್ತು ಏನಾದ್ರೂ ಹೇಳ್ತಾ ಮುಂದೆ ಕೂತ ತಾಯಿ ಮತ್ತ ತಂದೆಯರ ಏನ್ ವಿಷಯಪ್ಪ ಅಂದ್ರ ಹೊತ್ತು ಹಂಡುತನ.
ಹಾ, ಹೌದು.
ಈಗ ಹೆಂಗ ಕೂತಿರಿ ಹಿಂಗೆ ಕುಂಡ್ರಬೇಕು.
ಹಾ,
ಈ ಮುಗುಳ್ಯಾಳದವರ ಜ್ಞಾನದ ತಿಂಡಿ ತೋರಿಸಲಾರದೆ ಹೋದಂದ್ರ ಉಮದಿ ಉಮೇಶ್ ಮಾಸ್ತರ್ ಅಲ್ಲ.
ಅವ್ರೇನಂತಾರ ಗೊತ್ತದೇನ್ರಿ ಸರ? ಅಲ್ಲ, ಹಾ
ಇನ್ನೊಂದ್ ಏನಂದ್ರು, ತಿಂಡಿ ಅಂದವ್ರಿಗೆ ನಾವು ಹೆಂಡಿ ಕೆಡವಲಾರ್ದೆ ಬಿಡಂಗಿಲ್ಲ ಅಂತ
ಹಾ ಹಾ
ಬೈ.
ಹೋ ಹೋ
ಈ ಉಮೇಶ್ ಮಾಸ್ತರ ಮ್ಯಾಳದ ನಾನಾ ಅನ್ನೋರಿಗೆ ಎಲ್ಲೆಲ್ಲಿ ಒಯ್ದು ಇಟ್ಟದ ಇದು ಎಲ್ಲ ಗೊತ್ತಿದ್ದಂತ ವಿಷಯದ.
ಹಾ, ಮತ್ತ ನಮಗ್ ಹಿಂದೆ ಹಾಕಿಸ್ತಾರಂತ.
ಏನದ, ಭಕ್ತಿ ಒಳಗ ಬೇಕು ದುಡುಕಿ, ಎಲಿ ಮ್ಯಾಲ ಬೇಕು ಅಡಿ.
ಅಡಿಕೆ
ಭಕ್ತಿ ಒಳಗ ಬೇಕು ದುಡುಕಿ, ಎಲಿ ಮ್ಯಾಲ ಅಡಿಕಿ, ಮುಗುಳ್ಯಾಳದವ್ರು ಕೂಡಾನೆ ತಿಂಡಿಲ ಹಾಕಿ.
ಮ್ಯಾಗ ಬೇಕು ಅಡಿಕೆ, ಹಾಡಿಕೆ ಹಾಡಿಕೆ ಹಾಡಿಕೆ. ಹೌದು ಹೌದು ಹೌದು
ಇನ್ನ ಹೆಣ್ಮಗಳು ನಮ್ ಬಾಯಿ ಏನತ್ತಾಳ, ಉಮೇಶ್ ಮಾಸ್ತರ ಸೊಡ್ಡ ಹೊಡಿತಾನ ಆತ್ತಾಳ. ಇಲ್ಲ ಬಾಯಿ, ನಿನಗಲ್ಲವ, ಅವ ದಿಮ್ಮಿನ ಮಾಸ್ತರ ಕಾಲ್ ಹಚ್ಚಿ ದಿಮ್ಮ ಬಡಿತಾನ, ಅವನಿಗೆ ಅದಿದ ಸೊಡ್ಡ.
ಹೌದು. ಹಿಂದೆ ಗಿರಿಯರ್ ಹೆಂಗ ಬರಿತೀರಿ ಸರ? ಕೆಳಗ ಕೂತು ದಿಮ್ ಹಾಕಿದ್ರ ದೇವ್ರ ಗುಡಿಯಾದ ದೇವ್ರ ಎದ್ದು ಮ್ಯಾಗ ಕುಣಿಬೇಕು. ಮ್ಯಾಗಿನ ಕಂದ ಮೇಲೆ ತೆಳಗೆ ಹೋಗ್ತಿತ್ತು, ತೆಳಗಿನ ಕಂದ ಮೇಲೆ ಮ್ಯಾಗ ಹೋಗ್ತಿತ್ತು. ಈಗ ದಿಮ್ಮ ಮೊಳಕಾಲೂರು ಬರಿತು ಪುಣ್ಯಾತ್ಮ ಜಗಾರೆ ಆದಿಲ್ಲ ಖಬರ.
ಇನ್ನೊಂದು ಮ್ಯಾ ಬಾಯಿ ಏನತ್ತಾಳ, ಸ್ಟೇಷನ್ ಮಾಸ್ತರ್ಗ ನಿದ್ದಿಲ್ಲ, ಕನ್ನಡ ಸಾಲಿ ಮಾಸ್ತರ್ಗ ಬುದ್ಧಿಲ್ಲ.
ಹಾ, ಹೌದಾ?
ಯಾಕಪ್ಪ ಅಂದ್ರ ಬಾಯ್ ವಿಚಾರ ಮಾಡ, ನಾ ಕರ್ನ ಕನ್ನಡ ಸಾಲಿ ಮಾಸ್ತರ್ನೇ ಅಲ್ಲ, ನಾ ಕಾಲೇಜ್ ಶಿಕ್ಷಕ, ಕಾಲೇಜ್ ಹುಡುಗರಿಗೆ ಲೆಕ್ಚರ್ ಮಾಡುವಂತ ನಮ್ಮ ಮಹಾರಾಷ್ಟ್ರ ಶಿಕ್ಷಕ.
ಹಾ ಹಾ ಹಾ,
ಅದಕ್ಕ ನೀ ಏನತಿ, ಸ್ಟೇಷನ್ ಮಾಸ್ತರ್ಗ ನಿದ್ದಿಲ್ಲ, ಕನ್ನಡ ಸಾಲಿ ಮಾಸ್ತರ್ಗ ಬುದ್ಧಿಲ್ಲ, ನನಗ ನೌಕರಿ ಹತ್ಯದ, ಆದ್ರೆ ನೀ ಪ್ರೈಮರಿ ಟೀಚರ್ ಆಗಿಲ್ಲ.
ಹಾ, ಹತ್ಯದ ಆಗಬೇಕಿತ್ತು.
ನನ್ನಷ್ಟು ಎಷ್ಟು ಶಿಕ್ಷಣ ಆಗ್ಯದ ಅಷ್ಟು ನಿನಗೂ ಶಿಕ್ಷಣ ಆಗೈತಿ.
ಹಾ,
ನಂದು ಎಮ್ ಎ ಬಿ ಎಡ್ ಆದ್ರೆ ಮೇಡಮ್ ನಿಂದು ಎಮ್ ಎ ಬಿ ಎಡ್ ಆಗೈತಿ.
ಹೌದು
ಆದ್ರೆ ಸಿದ್ಧಟ್ಟಿಗೆ ಒಳಗೆ ನಾನು ಕಾಲ ಹರಣ ಮಾಡ್ಬೇಕಂತ ಹೇಳಿ ನೀನ್ ನೌಕರಿ ಬಿಟ್ಟಿದ್ದೆ.
ಹೌದು.
ಆದ್ರೆ ನಾನು ನೌಕರಿ ಪಡೆದು ಸಿದ್ಧಟ್ಟಿಗೆ ಒಳಗೆ ಕಾಲ ಹರಣ ಮಾಡ್ಬೇಕಂತ ನಾ ಬಂದಿದ್ದ. ನಾನು ಒಂದು ಶಿಕ್ಷಕಿದ್ರು ನೀನು ಒಂದು ಶಿಕ್ಷಕಿ ಇದಿ ಮೇಡಮ. ವಿಚಾರ ಮಾಡಂತ ಮಾತದ.
ಹಾ,
ಇನ್ನೊಂದು ಏನ್ ಹೇಳ್ತಾಳ್ರಿ ಮೇಡಮ, ಮುಂದೆ ಕೂತು ಜನರೆಲ್ಲ ನನ್ನವ್ರದಾರ, ನಾ ವಿಜಾಪುರ ಜಿಲ್ಲಾದ ಒಳಗ ಹಾಡ್ದಂಗ ಆಗಕತ್ತದ ನೋಡ್ರಿ ಮೇಡಮ್, ಎಷ್ಟು ಪ್ರೇಮ ಅದ್ರಿಯಪ್ಪ.
ಏನತ್ತ? ಹಾ, ಆಹಾ,
ಮೇಡಮ್, ಆ ಕೂತ ಜನರ ಮುಂದೆ ಎಷ್ಟು ಪ್ರೇಮ ಆಗ್ಯದ. ನನ್ನ ತಂಗಿ ಅಂತ ಹೇಳಿ ನಿನಗೆ ಎತ್ತುಕೊಂಡು ಕುಣ್ಯಂಗಾಗೈತಿ, ನನಗೆ ಏನು ಮಾಡ್ಲಿ ಈಗ?
ಯಾಕಪ್ಪ ಅಂದ್ರೆ ದೋನ್ಶೆ ಕಿಲೋಮೀಟರ್ ಮುಂದೆ ಕಡಿಮೆ ಐತಿ.
ಯಾಕಪ್ಪ ಅಂದ್ರ ನಾಲ್ಕೂವರೆ ಕಿಲೋಮೀಟರ್ ನಾಲ್ಕೂವರೆ ನೂರು ಕಿಲೋಮೀಟರ್ ಮಹಾರಾಷ್ಟ್ರ ಉಮದಿ ಗ್ರಾಮ, ಸಾಂಗ್ಲಿ ಜಿಲ್ಲಾ, ಜತ್ ತಾಲೂಕಿನೊಂದು ನಾ ಬಂದೀನು.
ಹಾ
ಅಂದ್ರೆ ನಂದು ಇಲ್ಲಿ ಮ್ಯಾಲ ಪ್ರೇಮ ಇಲ್ಲ.
ಹೌದು.
ನಿನ್ನೂರ ಎರಡ್ನೂರು ಕಿಲೋಮೀಟ್ರ್.
ಹಾ
ಯಾಂದ್ರೆ ನಮ್ಮ ಕಾಕಾಜರ ಜಗ್ಗಿ ದೌಡಿ ಕಚ್ಚಿ ಜಿಗದಂದ್ರ ನಿನ್ನ ಊರಂದಿಲ್ಲ ಐದು ಮಿನಿಟ್ನಾಗ ಜಿಗಿತಾನ.
ಹೌದು
ಪ್ರೇಮ್ ಎಷ್ಟು ಇದ್ದಕ್ಕಿ, ವಿಜಾಪುರ ಜಿಲ್ಲಾದ ಮೇಲೆ ಅಭಿಮಾನ ಇದ್ದಕ್ಕಿ, ಕುತ್ತ ಜನರ ಮೇಲೆ ಅಭಿಮಾನ ಇದ್ದಕ್ಕಿ ಬೈ ಹನ್ನೊಂದು ಗಂಟೆಗೆ ಬಂದು ಊಟ ಮಾಡಕತ್ತಿದಿಲ್ಲ ಬೈ. ತಿಮ್ಮ ಯಾರು ಹೊಡೆದ್ರ? ನನ್ನ ಚಿಗವ್ವ, ನನ್ನ ಹಡದವ್ವ.
ಹೌದು.
ನಿನಗ ಅದಕ್ಕಲ್ಲೇ ಹೇಳಿದ ಸಂಗಟ ಮ್ಯಾಳ ಯಾವ್ದದ ಮೊದಲು ನೋಡು, ಇನ್ನ ಮಾರ್ಗ ಹಾಡುದದ, ಇನ್ನ ಮುಂದ್ ಮಾತಾಡುದದ. ಮುತ್ತನ ಮಾಸ್ತರ ಮುಂದೆ ಹಂಗ ಬರ್ತ.
ಹಂಗ ಹೋಗುಣ್ರಿಪ್ಪ. ಹಾ.
ಏ ನೀನ್
ವಿಡಿಯೋ ಕಾಲ್ ಅಲ್ಲ.